ಸರ್, ಇದು PRD Chinnappa ಅವರ?
ಹೌದು.
ಮುತ್ಕಟ್ಟಿ ಮತ್ತೆ ಈ ಸಬ್ಮಾಳಕ್ ರಸ್ತೆಯಲ್ಲಿ ಈಗ ಆನೇಕಲ್ ಕಡೆಯಿಂದ ಬಂದ್ರೆ ಲಿಂಕನ್ ಸ್ಕೂಲ್ ಇದೆ ನೋಡ್ರಿ.
ಹಾ,
ಆ ಲಿಂಕನ್ ಸ್ಕೂಲಿಂದ ಚೂರು ಹಿಂದೆ ಬಂದ್ರೆ ಆ ಮುತ್ಕಟ್ಟಿಗೆ ರೋಡ್ ಕನೆಕ್ಟ್ ಆಗುತ್ತೆ ನೋಡಿ ಸರ್.
ಹೌದು ಹೌದು. ಹಾ ಹಾ ಹಾ
ಆ ದೇವಸ್ಥಾನ ನರಸಿಂಹ ಸರ್.
ಹೌದು. ನನಗೆ ಈಗ ಅದನ್ನ ಯಾವ್ದಾರ ಪ್ರಪೋಸಲ್ ಬಂದ್ ನನಗೆ ಇವರು ಯಾರೋ ಮಾದೇವಪ್ಪನ ಮಾಡಿದ್ರು ಒಂದ್ಸಲ.
ಮಾದೇವಪ್ಪ ಅವ್ರಿಗೆ ನಾನೇ ಫೋನ್ ಮಾಡಿ ಹೇಳಿದ್ದಿತ್ತು, ಅದು ಯಾರು ಏನು ಅಂತ.
ಹೌದಾ? ಹಾ ಹಾ, ಸರಿ ಸರಿ ಸರಿ.
ಅದಕ್ಕೆ ನಂಬರ್ ಇದ್ರೆ ಕೊಡಿ, ನಂಬರ್ ಇಲ್ಲ ಅಂತ ಅಂದ್ಬಿಟ್ಟು.
ಹಾ, ಇಲ್ಲ, ಓ ಇವತ್ತು ನೋಡ್ಕೊಂಡ್ ಬರ್ತೀವಿ.
ಅದನ್ನ ನೋಡಿ ಸರ್, ಈ ಓಡಾಡಕ್ಕಂತೂ ಯೋಗ್ಯನೇ ಇಲ್ಲ ರಸ್ತೆ ಅದು.
ಈಗ ಗೊತ್ತಲ್ಲ ಆನಂದ್ ಅವ್ರ ಗ್ರಾಂಟ್ ಇಲ್ಲ ಯಾವ್ದೀಗ. ಹಾ,
ಏನಾದ್ರು ವೆಟ್ ಮಿಕ್ಸ್ ಅದನ್ನ ಏನಾದ್ರು ಒಂದು ತಾತ್ಕಾಲಿಕವಾಗಿ ಇದು ಮಾಡ್ಬಿಟ್ಟು ಆಮೇಲೆ ಮಳೆ ನಿಂತ ಮೇಲೆ
ತಾತ್ಕಾಲಿಕ ಮಾಡ್ಬೇಕಂದ್ರೂ ಗ್ರಾಂಟ್ ಬೇಕಲ್ಲ. ಸರಿ, ಏನಾರ ಮೇಡಮ್ ಬಿಡಿ. ಹಾ, ನಾನು
ಒಂದ್ ಸ್ವಲ್ಪ ಏನಾದ್ರು ಮಾಡಿ ಸರ್. ಇಲ್ಲ ಅಂತಂದ್ರೆ ಇಲ್ಲ ನಾವು ಹಾಕ್ಸ್ತೀವಿ ಕೊಡ್ರಿ, ನಾವೇ ಹಾಕ್ಸ್ಬಿಟ್ಟು ನೀವು ರೈಟಿಂಗ್ ಅಲ್ಲಿ ಕೊಡ್ಸ್ರಿ, ನಮ್ಮ ಅಸೋಸಿಯೇಷನ್ ಕಡೆ ನಾನು ಹಾಕ್ಸ್ತೀನಿ ಅದನ್ನ.
ಅದೆಲ್ಲ ಅಲ್ಲಲ್ಲ ಅಲ್ಲ ಮಾತಾಡ
ಅಲ್ಲ ಸರ್, ಓಡಾಡಕ್ಕೆ ಗ್ರಾಂಟ್ ಬಂದು ಕಾಯ್ಕೊಂಡಿರೋ ತನಕ ಅಲ್ಲಿ ಹೆಂಗ್ ಸರ್ ಓಡಾಡೋದು? ನೀವೇ ನೋಡ್ರಿ, ಒಂದ್ ವಿಸಿಟ್ ಬನ್ರಿ ನೀವು, ಒಂದ್ ವಿಸಿಟ್ ಬಂದ್ಬಿಟ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಏನ್. ಹಾ ಹಾ, ಗೊತ್ತಾಗತ್ತ.
ನಿಮ್ಗೆ ಫೋಟೋಸ್ ವಿಡಿಯೋಸ್ ಮಾಡಿದ್ನಿ, ಕಳ್ಸಿದೀನಿ ನೋಡ್ರಿ.
ಹಾ ಆಯ್ತು. ಹ್ಮ್ ಹ್ಮ್
ಫೋಟೋಸ್ ವಿಡಿಯೋಸ್ ಕಳ್ಸಿದೀನಿ ನೋಡ್ರಿ. ಅದನ್ನ ನೋಡ್ಬಿಟ್ಟು ಅಲ್ಲಿ ಸರ್ ಪಾದಚಾರಿಗಳು ನಡ್ಕೊಂಡು ಹೋಗಕ್ಕೆ ಆಗಲ್ಲ ಸರ್, ಅಲ್ಲಿ ಜಾಗ ಎಲ್ಲ ಐತೆ ಸರ್.
ಹ್ಮ್ ಹ್ಮ್. ಹೌದ್ರ ಹೌದ್ರ ಆನಂದ್, ಮಧ್ಯಾಹ್ನ ಹೋಗೋಣ.
ಕಾಲೇಜುಗಳು, ಸ್ಕೂಲು ಕಾಲೇಜುಗಳೆಲ್ಲ ಇದಾವೆ ಆ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದೊಂದ್ ಸ್ವಲ್ಪ ನೋಡಿ ಸರ್ ಅದನ್ನ ನೀವು.
ಹಾ, ಈಗ ನೋಡ್ ನೋಡ್ ನೋಡ್, ನಾನು ಮಧ್ಯಾಹ್ನ ಫೋನ್ ಮಾಡ್ತೇನೆ, ಕರ್ಕೊಂಡು ಹೋಗಿ ಬರೋಣ.
ಅಲ್ಲಿ ಏನ್ ಮಾಡ್ತಾ ಇದ್ರೆ ಟೇಪ್ ಕಟ್ಬಿಟ್ಟು ಓಡಾಡಕ್ಕೆ ಆಗೋದಿಲ್ಲ. ಅಲ್ಲಿ ಮೈನ್ ರೋಡ್ ಅಲ್ಲಿ ಹಾಕ್ಬಿಡೋಣ ಅನ್ಕೊಂಡಿದೀವಿ ಬೋರ್ಡ್ಗಳನ್ನ, ಸುಮ್ನೆ ಇಲ್ಲಿ ಓಡಾಡಕ್ ಆಗಲ್ಲ, ಈ ಕಡೆ ಯಾರು ಬರ್ಬೇಡ್ರಿ ಅಂತ.
ಹ್ಮ್, ಸರಿ, ಮಧ್ಯಾಹ್ನ ಹೋಗೋಣ.
ಒಂದ್ ಸ್ವಲ್ಪ ನೋಡಿ ಸರ್, ಇದು ನಾನು ನಿಮ್ ಜಿಲ್ಲಾ ಪಂಚಾಯತ್ ಸಿ ವರ್ಗೂ ಹಾಕಿದ್ದೀನಿ, ಈಗ ಇದು ಸಿ ವರ್ಗೂ ಹಾಕಿದ್ದೀನಿ.
ಮಧ್ಯಾಹ್ನ. ಆಯ್ತು ಆಯ್ತು ಆಯ್ತು. ಈಗ ನಾನು ಈಗ ನೀವು ನೋಡಿದ್ರೆ ರಿಪೋರ್ಟ್ ಹಾಕ್ತೀನಿ ಶಿವಾಗ ಇವತ್ತು ಹಾಕ್ತೀನಿ.
ರಿಪೋರ್ಟ್ ಹಾಕಿ ಸರ್, ಇವತ್ತು ಹಾಕಿ ಸರ್, ರಿಪೋರ್ಟ್ ಹಾಕಿ ದಯವಿಟ್ಟು ಅದನ್ನ ಬೇಗ ಬಗೆಹರಿಸ್ಕೊಡಿ ಸರ್ ಅದನ್ನ.
ಹ್ಮ್ ಹ್ಮ್. ನಾನು ಅದು ಇವತ್ತು ರಿಪೋರ್ಟ್ ಹಾಕಿ ಬರ್ತೀನಿ ಮತ್ತೆ.
ಒಂದ್ ವಿಸಿಟ್ ನೀವು ಸಾಧ್ಯ ಆದ್ರೆ ಒಂದ್ ವಿಸಿಟ್ ಬನ್ರಿ. ಈಗ ನಾವ್ ಅಲ್ಲೇ ಸ್ಪಾಟ್ ಅಲ್ಲೇ ನಮ್ಮ ಮೀಡಿಯಾದವರೆಲ್ಲ ಅಲ್ಲೇ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆ ಸ್ಪಾಟ್ ಅಲ್ಲಿ ಮೀಡಿಯಾದವರೆಲ್ಲ, ನಾವು ಪೇಪರ್ನವರು ಎಲ್ಲ ಇದೀವಿ ಇಲ್ಲೇ. ನೀವು ಸಾಧ್ಯ ಆದ್ರೆ ಈಗ ಬನ್ನಿ ಸರ್, ಈಗ ಬನ್ನಿ.
ಇಲ್ಲ, ಬನಶಂಕರಿಗಿದ್ದೀನಿ, ಬರ್ತೀನಿ. 2 ಗಂಟೆಗೆ.
ಬನಶಂಕರಿ ಇದ್ದೀರಾ?
ಹ್ಮ್
ಸರಿ ಸರ್, ನೀವು ಬಂದಾಗ ಒಂದ್ ಫೋನ್ ಮಾಡ್ರಿ, ನಾವು ಕರ್ಕೊಂಡೋಗಿ ತೋರಿಸ್ತೀನಿ ನಿಮ್ಗೆ ಹೆಂಗಿದೆ ಅಂತ.
ಹ್ಮ್ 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 ಹ್ಮ್.
ಆ ಸಬ್ಬಂಗಳ ದಾರಿ ಮುತ್ಕಟ್ಟಿದ್ದಾರೆ, ನಾಯಿಗಳು ಓಡಾಡಲ್ಲ ಸರ್, ನಾಯಿಗಳು ಭಯ ಬೀಳ್ತವೆ ಆ ಕಡೆ ಓಡಾಡೋದಕ್ಕೆ, ಹಂಗಿದೆ.
ಸರಿ ಸರಿ. ಹ್ಮ್, ಸರಿ.
ನಾನು ಅದ್ರ ಮೇಲೆ ಇನ್ನೇನ್ ಹೇಳ್ಬೇಕು ಅಂತ ನನಗೆ ಇನ್ನು ಹೊರಡು ಸಾಲ್ತಾ ಇಲ್ಲ. ನೋಡಿ ಇದು ಮಾಡಿ ಸರ್ ಅದನ್ನ.
ಇಲ್ಲ ಇಲ್ಲ, ನಾನು ಇವತ್ತು ಹೋಗಿ ಬರ್ತೀನಿ ತಗೊಳ್ಳಿ. ಹ್ಮ್ ಹ್ಮ್.
ಸರಿ ಸರ್, ಅದನ್ನ.